ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟದ ಕಿಚ್ಚನ್ನು ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಹೋರಾಟ ಮಾಡೋ ಮುಖಾಂತರ ಈ ರಾಜ್ಯದಲ್ಲಿ ಏನು ಆಳದಂಥ ಸರ್ಕಾರಗಳು ಯಾವುದೇ ಒಂದು ಇದನ್ನು ಒಂದು ಲೆವೆಲಾಗಿ ಏನಂದರೆ ಕಾರ್ಯರೂಪಕ್ಕೆ ತರದಂಥ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರ ಒಳಗೊಂಡಂತೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸನ್ನ ದಾಖಲು ಮಾಡಿಸಿ ಅಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಸದಾಶಿವ ಆಯೋಗ ವರದಿನ ಜಾರಿ ಮಾಡಬೇಕು, ಒಳ ಮೀಸಲಾತಿ ಜಾರಿಗೆ ಆಯಾ ರಾಜ್ಯ ಸರ್ಕಾರಗಳಿಗೆ ನಾವು ಆದೇಶವನ್ನು ಕೊಟ್ಟಿದ್ದೀವಿ, ಅವರಿಗೆ ಪವರ್ ಇದೆ, ಮಾಡ್ಬೋದು ಸಂವಿಧಾನ ಪ್ರಕಾರ ಅಂತ ಏನು ಹೇಳ್ತಾರೆ. ಅದರಂತೆ ಇವತ್ತು ನಾವು ನಮ್ಮ ಸಿದ್ದರಾಮಯ್ಯನವ್ರಿಗೆ ಮತ್ತು ಮಾನ್ಯ ಕ್ಯಾಬಿನೆಟಲ್ಲಿ ಅವ್ರು ಡಿಸಿಷನ್ ತಗೊಂಡು ಒಂದು ತಿಂಗಳಲ್ಲಿ ನಾವು ಇದನ್ನು ಜಾರಿ ಮಾಡ್ತೀವಿ ಅಂತೇಳ್ಬಿಟ್ಟು ನಾಗಮೋಹನ್ ದಾಸ್ ಅವ್ರನ್ನ ಒಬ್ಬ ಏಕ ಸದಸ್ಯ ಅವ್ರನ್ನ ಆಯ್ಕೆ ಮಾಡ್ತಾರೆ. ಆದರೆ ಇವತ್ತು 3 ತಿಂಗಳು ಆಗ್ತಾ ಬರ್ತಾ ಇದೆ, ಇದುವರೆಗೂ ಯಾವುದೇ ಒಂದು ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ನಮಗಂತೂ ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ನಾವು SC ST ಪರವಾಗಿದ್ದೀವಿ, ಹಿಂದುಳಿದವ್ರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಇನ್ನೊಂದು ಕಡೆ SC STಗಳನ್ನ ಇವತ್ತು ತುಳಿದು ಇವತ್ತು ನಾಶ ಮಾಡೋಂಥ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಹೋಗ್ತಾ ಇದೆ. ಇವತ್ತು ಆಂಧ್ರದ ಪಕ್ಕದ ನಮ್ಮ ತೆಲಂಗಾಣದಲ್ಲಿ ಇವತ್ತು ಡಿಸಿಷನ್ ತಗೊಂಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅದನ್ನು ಹೇಳ್ದಂಗೆ ಅವ್ರು ನಡ್ಕೊಂಡು ಫೈನಲ್ ಮಾಡಿದ್ದಾರೆ. ಆದರೆ ನಮ್ಮ ಸರ್ಕಾರ ಅದು ಮಾಡೋಕ್ಕಾಗ್ತಾ ಇಲ್ಲ, ಕಾರಣ ಗೊತ್ತಿಲ್ಲ ನಮಗೆ. ಆ ವಿಚಾರವಾಗಿ ಸಿದ್ದರಾಮಯ್ಯನ ಎಬ್ಬರಿಸ್ಬೇಕು, ಈ ಸರ್ಕಾರನ ಎಬ್ಬರಿಸ್ಬೇಕು, ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು ನಿನ್ನೆ ನಮ್ಮ ಒಂದು ಸಮಾಜದ ಕಾರ್ಯಕರ್ತರು, ಪದಾಧಿಕಾರಿಗಳು ವಿಧಾನಸೌಧಕ್ಕೆ ಗ್ಯಾಲರಿಯಲ್ಲಿ ಹೋಗಿ ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡೋಂಥ ಸಂದರ್ಭದಲ್ಲಿ ಅವರು ಘೋಷಣೆಗಳನ್ನು ಕೂಗೋ ಮುಖಾಂತರ ನಮಗಾಗಿದ್ದ ಅನ್ಯಾಯನ ಸರಿಪಡಿಸ್ಬೇಕು, ಸರ್ಕಾರ ಮಾಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ವಿಚಾರವನ್ನು ಅವರು ನಮ್ಮ ಗ್ಯಾಲರಿಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಆಗ ಈ ಸರ್ಕಾರದ ಮಂತ್ರಿಗಳು ಮತ್ತು ಈ ಸರ್ಕಾರದ ಪದಾಧಿಕಾರಿಗಳು, ಈ ಸರ್ಕಾರದ ಮಂತ್ರಿಗಳು ಮತ್ತು CM ಎಲ್ಲ ಸೇರ್ಕೊಂಡು ಏನು ನಮ್ಮ ಪದಾಧಿಕಾರಿಗಳು ಭಾಗವಹಿಸಿದ್ರು ಅವ್ರನ್ನ ಅರೆಸ್ಟ್ ಮಾಡಿಸ್ತಾರೆ, ಕೇಸು ದಾಖಲು ಮಾಡಿಸ್ತಾರೆ. ಅವ್ರನ್ನ ಒಳಗೆ ಎತ್ಕೊಂಡೋಗಿ ವಿಧಾನಸೌಧದ ಒಂದು ಸ್ಟೇಷನ್ನಲ್ಲಿ ಒಂದು ಮೂಲ ಗುಂಪೆಯಲ್ಲಿ, ಯಾಕಂದರೆ ಅವರು ಒಳ್ಳೆಯ ಸಮಾಜದ ಮುಖ್ಯ ವಾಹಿನಿಯಲ್ಲಿರುವಂಥ ಪದಾಧಿಕಾರಿಗಳು, ಅಂಥವ್ರನ್ನ ಯಾವ ಹೀನ ಸ್ಥಿತಿಯಲ್ಲಿ ನಡ್ಕೊಂಡಿದೆ ಸರ್ಕಾರ ಅಂದರೆ ಅವಂಥ ಹೀನ ಸ್ಥಿತಿಯಲ್ಲಿ ನಡ್ಕೊಂಡು ಇವತ್ತು ಈ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ ಅವಮಾನ ಮಾಡಿ ಈಗ ನಮ್ಮ ಸಮಾಜನ ತುಳಿಯುವಂಥ ಕೆಲಸ ನಮ್ಮ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಸರ್ಕಾರ. ಯಾಕಂದರೆ ಇವತ್ತು ಅವ್ರು ಗೆದ್ದಿರೋದು ದಲಿತರಿಂದನೇ, ದಲಿತರ ಓಟಿಂದ ಗೆದ್ದಿರೋದು. ಆವತ್ತು ಹೇಳಿದ್ರು, ನೀವು ನಾನು ಬಂದು ಈ ಒಂದು ವರ್ಗೀಕರಣವನ್ನು ನನ್ನ ಸರ್ಕಾರ ಬಂದ ತಕ್ಷಣ ಮಾಡ್ತೀನಿ ಅಂತ ಹೇಳಿದ್ರು.
ದಲಿತ ಮುಖಂಡರ ಒಂದು 7 ಜನ ಮುಖಂಡರನ್ನು ಯಾವ ರೀತಿ ಎಳ್ಕೊಂಡು ಬಂದ್ರಂದರೆ ನಿಜವಾಗ್ಲೂ ಅದನ್ನ ನೋಡಿದ್ರೆ ಒಂಥರ ಮನಸ್ಸಲ್ಲಿ ನೋವಾಗುತ್ತೆ. ಯಾಕಂದರೆ ಇದೇ ಸಿದ್ದರಾಮಯ್ಯ ಅಯ್ಯವರು ಮೊದಲು ಹುಬ್ಬಳ್ಳಿಯಲ್ಲಿ 5 ಲಕ್ಷ ಜನ ಸೇರಿ ಮಾದಿಗರು ಸಮಾವೇಶ ಮಾಡಿದ್ರು. ಆ ಸಮಾವೇಶದಲ್ಲಿ ಒಳ ಮೀಸಲಾತಿಯನ್ನು ನಾನು ಮುಂದಿನ ಬಡ್ಜೆಟಲ್ಲಿ ಮಾಡೇ ತೀರ್ತೀನಿ ಅಂತ ಆಗಿನ ಮುಖ್ಯಮಂತ್ರಿ ಇದ್ದಾಗ ಹೇಳಿದ್ರು. ಆದರೆ ಆ ಒಂದು ಹುದ್ದೆ ಇಳಿದು ಮತ್ತೆ ಮುಖ್ಯಮಂತ್ರಿ ಆದರು. ಆದರೆ ಒಳ ಮೀಸಲಾತಿ ಬಗ್ಗೆ ಎಲ್ಲೂ ಚಕಾರ ಎತ್ತಾ ಇಲ್ಲ. ಯಾಕೆ? ದಲಿತರ ಓಟು ಪಡ್ಕೊಂಡು ನೀವು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದೀರಾ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ದಲಿತರ ಓಟಿಂದನೇ ನೀವು ಮುಖ್ಯಮಂತ್ರಿ ಆಗಿರೋದು. ಆದರೆ ಇವತ್ತು ದಲಿತರನ್ನು ಒಂದು ನ್ಯಾಯ ಕೇಳಲು ಹೋದಾಗ ಅವರನ್ನು ಏನೋ ಒಂದು ಕುರಿ ಮೇಕೆ ಥರ ಎಳ್ಕೊಂಡು ಹೋಗಿ ಸ್ಟೇಷನ್ಗೆ ಒಪ್ಪಿಸ್ತಾರೆ. ಇದು ನ್ಯಾಯನ? ಆದ್ದರಿಂದ ಏನು ಅವರ ಒಂದು ಅವ್ರ ಮೇಲೆ ಹಾಕಿರೋಂಥ ಸುಳ್ಳು ಕೇಸನ್ನು ಹಿಂಪಡೆದು ಅವರಿಗೆ ರಕ್ಷಣೆ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ಬಂಧುಗಳೇ, ಏನು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದಿದ ತಕ್ಷಣ ಒಳ ಮೀಸಲಾತಿ ಆಗುತ್ತೆ ಅಂತ ಇಡೀ ದಲಿತ ಜನಾಂಗ ನಿಜವಾಗ್ಲೂ ಓಟ್ ಹಾಕಿದ್ರು. ಆದರೆ ಆಗಿ 2 ವರ್ಷ ಆಯಿತು, ಆದರೆ ಅದ್ರ ಬಗ್ಗೆ ಚಕಾರನೇ ಮುಖ್ಯಮಂತ್ರಿಗಳು ಎತ್ತಾ ಇಲ್ಲ. ಹಿಂದೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಮಾಡ್ತಾರೆ ಅಂತ ಎಲ್ಲ ಸಮಾಜದ ಮುಖಂಡರು ಒಂದು ಮನಸ್ಸಲ್ಲಿ ನಗು ಬಂತು. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡ್ತದೆ ಅಂತ ಒಂದು ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಆಗುತ್ತೆ ಅಂತ ಒಂದು ನಮ್ಮ ಜನಾಂಗ ಅಂದ್ಕೊಂಡಿದ್ರು. ಅದಕ್ಕೆ ಈಗ ತೆಲಂಗಾಣ ರಾಜ್ಯದಲ್ಲಿ ಅದನ್ನು ಸದುಪಯೋಗ ಪಡ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಚಕಾರ ಎತ್ತಾ ಇಲ್ಲ. ಒಳ ಮೀಸಲಾತಿ ಸದಾಶಿವ ಆಯೋಗದ ಬಗ್ಗೆ ಚಕಾರನೇ ಎತ್ತಾ ಇಲ್ಲ. ಅದನ್ನು ಕೇಳಲು ನಿನ್ನೆ ನಮ್ಮ ಮುಖಂಡರು 7 ಜನ ಹೋಗಿ ಅಲ್ಲಿ ಕೇಳಿದಾಗ ಅವರನ್ನು ಅರೆಸ್ಟ್ ಮಾಡಿದ್ದು. ಇದು ನ್ಯಾಯನಾ? ನೀವೇ ಹೇಳಿದ್ದೀರಾ, ಮುಂದಿನ ಚುನಾವಣೆ ಸಮಯದಲ್ಲಿ ಈ ಮಾತು ಹೇಳಿದ್ದೀರಾ, ನಾವೇನಾದರೂ ಅಧಿಕಾರಕ್ಕೆ ಬಂದರೆ ಸದಾಶಿವ ಆಯೋಗ ವರದಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದೀರ. ಇಷ್ಟು ದಿನ ಬೇಕಾ? ನ್ಯಾಯ ಕೇಳಕ್ಕೆ ಹೋದರೆ ಅಲ್ಲಿ ಒಂದು ಕಡೆ ಸ್ಟ್ರೈಕ್ ಮಾಡೋರ್ನ ಇದು ಮಾಡ್ತೀರಾ. ಈಗ ಫ್ರೀಡಮ್ ಪಾರ್ಕಲ್ಲಿ ಸುಮಾರು ಸಂಘಟನೆ ಮುಖಂಡರು ಅಲ್ಲಿ ಒಂದು ತಿಂಗಳಿಂದ ಅಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ನಿಮ್ಗೆ.